ದೇವರಿಗೆ ಸ್ತೋತ್ರವಾಗಲಿ. ಮೊದಲನೇ ಸಲ ಎರಡು ಸಾವಿರದ ಇಸುವಿಯಲ್ಲಿ ಮೊಟ್ಟ ಮೊದಲು ಯೇಸು ಸ್ವಾಮಿ ಮಾತ್ರನೇ ತನ್ನನ್ನು ಸಾಯಿಸ್ತಾ ಇರೋರಿಗೋಸ್ಕರ ಯಾರೆಲ್ಲ ಮುಳ್ಕಿರೀಟ ಹಾಕಿದ್ರು, ಚಾಟಿಯಿಂದ ಹೊಡೆದ್ರು, ಕೈಗಳಲ್ಲಿ ಮೊಳೆಗಳು ಹಾಕಿ ಅವರು ಸಿಲುಬೆಗೆ ಏರಿಸಿದ್ರು, ಅವರನ್ನು ನೋಡಿ ತನ್ನ ಹಿಂಸೆ ಮಾಡಿ, ಚಿತ್ರಹಿಂಸೆ ಮಾಡಿ, ಚಾಟಿಯಿಂದ ಮೂವತ್ತೊಂಬತ್ತು ಹೊಡೆತ ಹೊಡೆದು ಶರೀರದಲ್ಲಿರುವ ರಕ್ತಗಳು ಮಾಂಸಗಳೆಲ್ಲ ಹೊರಗೆ ಬರಂಗೆ ಮಾಡಿದ್ರು. ಅವರನ್ನು ನೋಡಿ ಹೇಳ್ತಾರೆ ಲೂಕ ಇಪ್ಪತ್ತ್ಮೂರು ಮೂ ಮೂವತ್ತ್ನಾಲ್ಕರಲ್ಲಿ, ಆಗ ಯೇಸು, ತಂದೆಯೇ ಅವರಿಗೆ ಕ್ಷಮಿಸು, ತಾವು ಏನು ಮಾಡುತ್ತಾರೆ ಎಂಬುದನ್ನು ಅರಿಯರು ಅಂದನು. ಇವ್ರನ್ನ ಸಂಪೂರ್ಣವಾಗಿ ಕ್ಷಮಿಸಿ ಬಿಟ್ಬಿಡು, ಇವರು ಏನು ಮಾಡ್ತಿದ್ದಾರೆ ಅಂತ ಇವ್ರಿಗೆ ಗೊತ್ತಿಲ್ಲದೆ ಮಾಡ್ತಾ ಇದ್ದಾರೆ, ಇವ್ರನ್ನ ಕ್ಷಮಿಸ್ಬಿಡು ಅಂತೇಳಿ ಅವರು ದೇವ್ರ ಹತ್ರ ಬೇಡ್ತಾರೆ. ಇದಾಗಿದ್ದ ತಕ್ಷಣವೇ ನಮ್ಮ ಸ್ಥೈವನನು ಮನುಷ್ಯ, ದೇವರು ಯೇಸು ಸ್ವಾಮಿ ಲೋಕಕ್ಕೆ ಬಂದು ಕ್ಷಮಿಸ್ತಾರೆ. ಅದೇ ರೀತಿಯಲ್ಲಿ ಸ್ಥೈವನನ್ನ ಕಲ್ಲು ತೆಗೆದು ಅದೇ ರೀತಿ ಸಾಯಿಸ್ತಾ ಇದ್ದಾರೆ, ಕಲ್ಲಲ್ಲಿ ಒಡೆದು ಒಡೆದು ಸಾಯಿಸ್ತಾ ಇದ್ದಾರೆ. ಏಳು ಐವತ್ತೊಂಬತ್ತರಲ್ಲಿ ಅವರು ಸ್ಥೈಪನನ ಮೇಲೆ ಕಲ್ಲು ಎಸೆಯುತ್ತಾ ಇರಲು ಅವನು ಕರ್ತನಾದ ಯೇಸು ಹೆಸರನ್ನು ಹೇಳಿ, ಯೇಸು ಸ್ವಾಮಿಯೇ ನನ್ನ ಆತ್ಮವನ್ನು ಸೇರಿಸಿಕೋ ಎಂದು ಪ್ರಾರ್ಥಿಸಿ ಮೊಳಕಾಲು ಊರಿ, ನನ್ನ ಆತ್ಮವನ್ನು ಸೇರಿಸಿಕೋ. ಕಲ್ಲು ಹೊಡಿತಾ ಇದ್ದಾಗ ಒಂದು ಮಾತು ಹೇಳ್ತಾರೆ, ಕರ್ತನೆ ಈ ಪಾಪವನ್ನು ಅವರ ಮೇಲೆ ಹೊರಿಸಬೇಡವೆಂದು ಮಹಾಶಬ್ದದಿಂದ ಕೂಗಿದನು. ಇದು ದೇವರಲ್ಲಿ ನಾವು ಆತ್ಮಿಕದಲ್ಲಿ ಚೆನ್ನಾಗಿ ಬೆಳೀತಾ ಇದ್ದರೆ ಅವ್ರ ಸ್ವಭಾವ ನಮ್ಮಲ್ಲಿ ಬರುತ್ತೆ. ಈ ರೀತಿ ಸ್ವಭಾವ ಬರೋಕ್ಕೆ ಈಗ ಕಷ್ಟ. ಅನ್ಯರುಗಳಾಗಲಿ, ದೇವ್ರ ಮಕ್ಕಳು ಅಂತೇಳಿ ನಂಬಿರೋರಿಗಾಗಲಿ, ಯಾಕಂದರೆ ಹೆಸರು ಕ್ರಿಶ್ಚಿಯನ್, ರಿಲಿಜಿಯಸ್ ಕ್ರಿಶ್ಚಿಯನ್ ಇದ್ದಾರೆ, ಸಂಪೂರ್ಣವಾಗಿ ದೇವರು ಹಾಗೆ ಮಾರ್ಪಟ್ಟು ಅವರು ಹೇಳ್ದಂಗೆ ನಡೆಯೋರಿದ್ದಾರೆ. ಅದರಿಂದ ಹಳೆ ಒಡಂಬಡಿಕೆ ಅಲ್ಲಿಗೆ ಅಲ್ಲು ಅಂದರೆ ಅವರು ಹೊಡೆದ್ರೆ ನಾವು ಹೊಡಿಬೇಕು ಅಂತಿತ್ತು. ಮೊಟ್ಟ ಮೊ ಮೊಟ್ಟ ಮೊದಲು ದೇವರು ಬಂದು ಒಂದು ಕೆನ್ನೆಗೆ ಹೊಡೆದ್ರೆ ಇನ್ನೊಂದು ಕೆನ್ನೆಯನ್ನು ತೋರಿಸ್ರಿ ಅಂದರೆ, ಅಂದರೆ ದ್ವೇಷನೇ ಇರಬಾರ್ದಂತ. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ, ದೇವರು ಅವ್ರನ್ನ ನೋಡ್ಕೊಳ್ತಾರೆ ಎರಡು ವಿಧವಾಗಿ. ಮೊದಲನೇದಾಗಿ, ಇವಾಗ ನಾವು ದೇವ್ರ ಮಕ್ಕಳಾಗಿರ್ತೀವಿ, ಆಪೋಸಿಟ್ನವರು ನಮ್ಮನ್ನು ಹಿಂಸೆ ಮಾಡ್ತಾರೆ, ತೊಂದರೆ ಮಾಡ್ತಾರೆ. ಇಲ್ಲ ನಾವು ತಪ್ಪೇ ಮಾಡದೇ ಇದ್ದರೂ ನಮ್ಮ ಬಗ್ಗೆ ತಪ್ಪಾಗಿ ಮಾತಾಡೋದು ಒಂದಿದೆ, ನಮ್ಮನ್ನು ಡೈರೆಕ್ಟಾಗಿ ಅಟ್ಯಾಕ್ ಮಾಡೋದಿದೆ. ಆದರೆ ನಮಗೆ ಚೆನ್ನಾಗಿ ಗೊತ್ತು, ನಾವು ಯಾವುದೂ ಕೇಡು ಮಾಡಿಲ್ಲ, ತಪ್ಪು ಮಾಡಿಲ್ಲ, ಅವ್ರು ಚೆನ್ನಾಗಿರಲಿ ಅಂತ ಪ್ರಾರ್ಥನೆ ಮಾಡ್ತಾ ಇರ್ತೀವಿ. ಆದರೆ ಅವರು ದ್ವೇಷ ಅವ್ರ ಹೃದಯದಲ್ಲಿ ಬೆಳೆಸ್ಕೊಂಡು ನಮ್ಮನ್ನು ವಿರೋಧವಾಗಿ ಅಟ್ಯಾಕ್ ಮಾಡ್ತಾರಂತ. ಆ ಸಮಯದಲ್ಲಿ ದೇವರು ಎರಡು ಕಾರ್ಯ ಇದೆ. ಒಂದು, ನಾವು ಅವ್ರನ್ನ ಎಷ್ಟೇ ನಮ್ಮನ್ನು ಹಿಂಸೆ ಮಾಡಿದ್ರು ನಾವು ಹೆಂಗಿದ್ರು ಪರಲೋಕ ರಾಜ್ಯಕ್ಕೆ ಹೋಗ್ತೀವಿ. ಅವರು ಬಂದು ಕ್ಷಮಿಸಿ ಅವರಿಗೋಸ್ಕರ ಪ್ರೇಯರ್ ಮಾಡ್ತಿದ್ದಾಗ ಅವರು ಪಾಪಗಳು ಮಾಡ್ತಾಯಿದ್ರು, ದೇವರು ಕ್ಷಮಿಸಿ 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 ಒಂದಲ್ಲ ಒಂದು ದಿನ ಅವರು ದೇವ್ರ ಕಡೆ ಬರೋದಕ್ಕೆ ಅವಕಾಶಗಳನ್ನು, ಭಾಳ ಅವಕಾಶಗಳನ್ನು, ಬಾಗಿಲುಗಳನ್ನು ತೆಗಿತಾರೆ. ಆದರೆ ಅವರು ಪಾಪದಲ್ಲಿ ಬೆಳೀತಾ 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 ಇದ್ದಾಗ ಸಂಪೂರ್ಣವಾದಾಗ ಹೆಂಗೂ ಅವರು ನರಕಕ್ಕೆ ಹೋಗ್ತಾರೆ. ಅವರ ಸಂತತಿಗಳೆಲ್ಲ ಶಾಪ ಪಾಪದಲ್ಲಿ ಅಳಿದೋಗುತ್ತೆ. ಅದರಿಂದ ಅವರಿಗೆ ಚಾನ್ಸ್ ಕೊಡ್ತಾರೆ. ಆ ಚಾನ್ಸನ್ನು ಉಪಯೋಗಿಸದೇ ಇದ್ದಾಗ ಒಂದು ಸಮಯ ಅವರು ಮನ ತಿರುಗಿ ಬಂದ್ಬಿಟ್ರೆ ಆವಾಗ ಅವರು ಏನು ಮಾಡ್ತಾರೆ, ಅಯ್ಯೋ ನಾನು ಇಷ್ಟೆಲ್ಲ ಒಬ್ಬೊಬ್ಬರನ್ನ ಹೊಡೆದ್ನಲ್ಲ, ಇಷ್ಟೆಲ್ಲ ಒಬ್ಬರನ್ನ ಮೋಸ ಮಾಡಿ ಕೊಲೆ ಮಾಡೋದಕ್ಕೆಲ್ಲ ಕಾರಣಕರ್ತನಾದನಲ್ಲ ಅಂತೇಳಿ ಅವರು ಮನ ತಿರುಗಿದಾಗ ಅದನ್ನು ಕ್ಷಮಿಸಿ ಅವರು ಪರಲೋಕ ರಾಜ್ಯಕ್ಕೆ ತಗೊಂತಾರೆ. ಈ ರೀತಿ ಬಹಳ ನೋಡ್ಬೋದು. ಮಂತ್ರವಾದಿ ಕೂಡ ಮೊದಲನೇ ಸಲ ಅವ್ರು ಮಂತ್ರ ಮಾಡ್ಬೇಕಂದ್ರೆ ಟ್ರೈನರು ಅವ್ರ ಅತ್ತೆಗೆ ಮಾಡಿದ್ರಂತೆ. ಯಾಕಂದರೆ ರಿಲೇಷನ್ ಮಾಡಿದ್ರೆ ಗೊತ್ತಾಗುತ್ತೆ, ಔಟ್ಸೈಡಿಗೆ ಮಾತ್ರ ಆಗುತ್ತಾ ಇಲ್ಲ ಅಂತ. ಅವರು ಕೈ ಕಾಲು ಬರದೆ ಹೋಗ್ಬಿಟ್ರೆ ಆವಾಗ ಅವ್ರು ಅನ್ಯರುಗಳು, ದೇವ್ರು ನಮ್ಮ ದೇವ್ರು ಅವರಲ್ಲ. ಇವರು ಮಂತ್ರವನ್ನು ಕಲ್ತ್ಕೊಂಡು ಆಮೇಲೆ ಓಹೋ ಇದು ಕೆಲಸ ಮಾಡುತ್ತಂತೇಳಿ ಕ್ರೈಸ್ತರಿಗೆ ಮಾಡೋಕ್ಕೆ ಹೋದಾಗ ಆಗಿಲ್ಲ ಅಂಥೇಳಿ ಅವರು ಓಹೋ ದೇವ್ರಿಗಿನ ಈ ಮಂತ್ರಕ್ಕಿಂತ ದೊಡ್ಡ ಶಕ್ತಿ ದೇವರಿದ್ದಾರೆ ಅಂತೇಳಿ ದೇವ್ರು ನಂಬ್ಕೊಂಡ್ರು. ಆದರೆ ಅವರು ಅವ್ರ ಹತ್ರ ಹೋಗಿ ನನ್ನ ಕ್ಷಮಿಸ್ರಿ, ನಾನು ಈ ತಪ್ಪು ಮಾಡಿದೆ ಅಂಥೇಳಿ ಮಂತ್ರವಾದಿ ಮನ ತಿರುಗಿ ಸೇವೆ ಮಾಡೋಕ್ಕೆ ಬಂದಿದ್ದಾರೆ. ಬಟ್ ಆ ಯಮ್ಮ ಇವ್ರು ಹೇಳ್ತಾರೆ, ನಮ್ಮತ್ತೆ ಇನ್ನೂ ದೇವ್ರ ರಕ್ಷಣೆ ಹೊಂದಿಲ್ಲ, ಆದರೆ ನಮ್ಮ ಮಂತ್ರ ಮಾಡಿದ್ದಂಗೆ ಇದ್ದಾರೆ, ಅವ್ರೇನಾದರೂ ಮನ ತಿರುಗಿದ್ರೆ ಅವರಿಗೆ ಪರಲೋಕ ರಾಜ್ಯ ಸಿಗುತ್ತೆ, ಬಟ್ ನನ್ನನ್ನು ದ್ವೇಷಿಸ್ತಾ ಇದ್ದಾರೆ, ಬಟ್ ದೇವರ ಆಶೀರ್ವಾದ ನನಗಿದೆ ಅಂತಿದ್ದಾರೆ. ಇವರೇ ಮಾಡಿ ಅಂದರೆ ಇವರು ದೇವರು ಸಂಪೂರ್ಣವಾಗಿ ಕ್ಷಮಿಸ್ಬಿಟ್ರು ಅನ್ನುವ ಸಮಾಧಾನ ಸಿಕ್ಕಿದೆ. ಬಟ್ ಅತ್ತೆ ಇವ್ರನ್ನ ಕ್ಷಮಿಸಿ ಅವರು ದೇವ್ರು ನಂಬಿಕೊಂಡು ದೇವರಲ್ಲಿ ಬೆಳೆದಾಗ ಅವ್ರಿಗೆ ಆಶೀರ್ವಾದ ಬರುತ್ತೆ, ಮತ್ತು ಅವರಿಗೆ ಪರಲೋಕ ರಾಜ್ಯ ಸಿಗುತ್ತೆ. ಈ ರೀತಿಯಾಗಿ ದೇವರು ಇದನ್ನು ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ, ಇವಾಗ ಒಂದು ಸ್ಟೇಟಸಲ್ಲಿ ನೋಡಿದೆ, ಮೂ ಮೂರು ಹೆಂಗಸರನ್ನ ಹಾಕಿದ್ರು. ಚಾರ್ಲ್ಸ್ ಕ್ರಿಕ್ ಅಂತೇಳಿ ಅಮೇರಿಕದ ಇವಾಗ ಒಬ್ಬರನ್ನ ಕೊಂದಾಕಿದ್ರು ಶೂಟ್ ಮಾಡಿ. ಅವರು ಟ್ರಾನ್ಸ್ಜೆಂಡರ್ಡ್, ಹೆಣ್ಣು ಹೆಣ್ಣು ಮದುವೆ ಆಗಬಾರ್ದು, ಗಂಡು ಗಂಡು ಮದುವೆ ಆಗಬಾರ್ದು ಅನ್ನೋದಕ್ಕೆ ಅವ್ರನ್ನ ಕೊಂದವನು ಹೇಳ್ದ, ಟ್ರಾನ್ಸ್ಜೆಂಡರ್ಗೆ ವಿರೋಧವಾಗಿ ಮಾತಾಡೋದ್ರಿಂದ ನಾನು ಅದರಲ್ಲಿ ಇರೋದ್ರಿಂದ ಅವ್ರನ್ನ ಕೊಂದೆ ಅಂತ. ಅವ್ರ ಹೆಂಡತಿ ಸಂಪೂರ್ಣವಾಗಿ I Forgive him ಅಂತೇಳಿ ಕಣ್ಣೀರಿಂದ ಹೇಳಿ ಪ್ರಾರ್ಥನೆ ಮಾಡೋದು ಮಾಡಿದ್ರು. ಅದಕ್ಕೆ ಮುಂಚೆ ಫಸ್ಟ್ ಫಸ್ಟ್ ನಾವು ಹೊಸದಾಗಿ ಯೇಸು ಸ್ವಾಮಿಯಲ್ಲಿ ಬಂದಾಗ ಪೇಪರಲ್ಲಿ ಬಂದಿದ್ದನ್ನು ಹಂಗೆ ಮಾರ್ಕ್ ಮಾಡಿಟ್ಟು ಓದಿದ್ವಿ. ಅದು ಒರಿಸ್ಸಾದಲ್ಲಿ ಗ್ರಾಮ್ಸ್ ಅವರನ್ನು ಕಾರಲ್ಲಿ ಹಾಕಿ ಸುಟ್ಟಾಕಿದಾಗ ಎರಡು ಗಂಡು ಮಕ್ಕಳು ಅವರನ್ನು ಅವರ ಹೆಂಡತಿ ಹೇಳಿದ್ರು, ಇವರನ್ನು ನಾನು ಮನಪೂರ್ವಕವಾಗಿ ಕ್ಷಮಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅವರು ಒಂದು ಮೂರು ಮಕ್ಕಳು ಒಂದು ಹೆಣ್ಮಗುನ ಕರ್ಕೊಂಡು ಆಸ್ಟ್ರೇಲಿಯಾಗೆ ಹೋಗ್ಬಿಟ್ರು. ಬಟ್ ಅವರು ಮನಪೂರ್ವಕವಾಗಿ ಕ್ಷಮಿಸ್ ಕ್ಷಮಿಸಿದ್ದೀನಿ ಅಂತ ಹೇಳಿದ್ರು. ಅದು ಯಾ ಅದಕ್ಕೆ ಕಾರಣಕರ್ತನಾದವನನ್ನ ನೇಣಾಕ್ತಾ ಇರ್ಬೇಕಾದ್ರೆ ಅವರು ಹೋಗಿ ಕೇಳಿದ್ರೆ ನಾನು ಯಾವಾಗಲೂ ಕ್ಷಮಿಸ್ಬಿಟ್ಟೆ ಅಂತೇಳಿ ಬಿಟ್ಟರು. ಮೊಟ್ಟ ಮೊದಲ ಸಾರಿ ಹೊಸದಾಗಿ ಯೇಸು ಸ್ವಾಮಿ ನಂಬಿದಾಗ ಕಿವಿಯಲ್ಲಿ ಕೇಳಿದ ವರ್ಡ್. ಆಮೇಲೆ ಆಂಧ್ರದಲ್ಲಿ ಪ್ರವೀಣ್ ಪಗಡಾಲ ಅವರನ್ನು ಸಾಯಿಸಿದಾಗ ಅವ್ರ ಹೆಂಡತಿ ಹೇಳಿದ್ರು, I will forgive him, ಸಂಪೂರ್ಣವಾಗಿ ಅವ್ರನ್ನ ಕ್ಷಮಿಸಿ ಬಿಟ್ಬಿಡ್ತೀನಿ ಅಂತ. ಈ ರೀತಿಯಾಗಿ ಈ ಸ್ವಭಾವಗಳು, ಒಂದು ಗಂಡನ್ನ ಕೊಂದವ್ರನ್ನ ಕ್ಷಮಿಸೋದು ದೊಡ್ಡ ವಿಷಯ. ಯಾಕಂತ ಹೇಳಿದ್ರೆ ಅವರು ಮನ ತಿರುಗಬೇಕು. ಇವಾಗ ಅವ್ರನ್ನ ಆತ್ಮ ಅವ್ರನ್ನ ನಾವು ದೇಶ ಬೆಳೆಸ್ಕೊಂತೀವಿ, ನಾವು ಕೊಲ್ಲಬೇಕಂತ ಪ್ರಯತ್ನ ಪಡ್ತೀವಿ. ಬಟ್ ನಾವು ಆ ಸ್ವಭಾವ ಬಂದಾಗಲೇ ನಾವು ಸೈತಾನ್ ನಮ್ಮಲ್ಲಿರ್ತಾನೆ, ನಾವು ನರ್ಕಕ್ಕೆ ಹೋಗ್ತೀವಿ. ಇದು ಫಿಲಮ್ಗಳಲ್ಲಿ ದುಡ್ಡು ಮಾಡೋಕ್ಕೆ ಸರಿ ಹೋಗುತ್ತೆ ಹೊರತು ಫ್ಯೂಚರಲ್ಲಿ ದೇವ್ರು ನಂಬ್ಕೊಂಡಿರೋರಿಗೆ ಇದು ಬರೋದಿಲ್ಲ. ಅದರಿಂದ ಅವರು ನಾವು ದೇಶ ಬೆಳೆಸ್ಕೊಳ್ಳೋದು ಮತ್ತು ನಾವು ಅವರಿಗೆ ವಿರೋಧವಾಗಿ ಎದ್ದೇಳೋದು. ಇವಾಗ ನಾವು ಹೆಂಗೂ ನರ್ಕಕ್ಕೆ ಹೋಗ್ತೀವಿ, ಅವನು ಆ ಪಾಪ ಅವನೇನಾದರೂ ದೇವ್ರು ನಂಬ್ಕೊಂಡ್ರೆ, ಅಯ್ಯೋ ಇದು ತಪ್ಪು ಮಾಡಿದೆ ಅಂತ ನಂಬ್ಕೊಂಡ್ರೆ ಅವನು ಹೋಗ್ಬಿಡ್ತಾನೆ ಹೊರತು ನಾವು ಹೋಗೋದಿಲ್ಲ. ಆಲ್ರೆಡಿ ನಮ್ಮ ಹೇಳ್ದಾಗೆ ಒಂದು ಹೆಣ್ಣು ಗಂಡು ಅವರ ಗಂಡನ್ನ ಕೊಂದಿರ್ತಾರೆ. ಬಟ್ ಕೊಂದಿರೋನು ದೇವ್ರು ನಂಬ್ಕೊಂಡು ಅವನು ಪರಲೋಕ ರಾಜ್ಯಕ್ಕೆ ಹೋಗೋ ಅವಕಾಶಗಳಿದೆ. ಆದರೆ ಮರಣ ಹೊಂದಿದವನು ದೇವ್ರು ನಂಬ್ಕೊಂಡಿರೋನ ನಂಬ್ಕೊಂಡಿದ್ರೆ ಅವನು ಹೋಗ್ತಾರೆ. ಇಲ್ಲದಿದ್ರೆ ಅವ್ರ ಹೆಂಡತಿಯವರು ದ್ವೇಷ, ಒಂದು ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಒಂದು ಸಮಯ ಗಂಡು ಹೆಣ್ಣು ಇರಲಿ ಮಕ್ಕಳಿರಲಿ, ದ್ವೇಷಗಳು ಬೆಳೆಸ್ಕೊಂಡು ಹೋಗೋದ್ರಿಂದ ಇಲ್ಲ. ಈ ರೀತಿ ಸ್ವಭಾವ ಕ್ಷಮಿಸುವ ಹೃದಯ ದೇವರು ನಮಗೆ ಕಳಿಸ್ಕೊಟ್ಟಿದ್ದಾರೆ. ಈ ರೀತಿ ಒಂದು ಗಂಡನ್ನ ಕೊಂದವ್ರನ್ನ ಕೋರ್ಟಲ್ಲಿ ಇಟ್ಟಾಗ ಅಮೇರಿಕಾದಲ್ಲಿ ಕೂಡ ಅವರು ಎಲ್ಲ ಮುಗಿದ ಮೇಲೆ ಅವನ್ನ ತಪ್ಕೊಂಡು, ಅವನು ಚಿಕ್ಕ ಹುಡುಗ, I Forgive you, ನಾನು ಕ್ಷಮಿಸ್ತಾ ಇದ್ದೀನಿ ಅಂತೇಳಿ ಕ್ಷಮಿಸಿ ಬಿಡ್ತಾ ಇದ್ದಾರೆ. ಆ ರೀತಿಗೆ ಅವನ್ನ ಏನು ದಂಡನೆ ಕೊಡಬೇಡ್ರಿ, ಅವನ್ನ ಕ್ಷಮಿಸಿ ಬಿಡ್ತೀನಿ ಅಂತ. ಅದೇ ಒಂದು ದೊಡ್ಡ ದಂಡನೆ ಅವರಿಗೆ. ಎಷ್ಟು ಕ್ರೂರವಾದ ಪಾಪ ಮಾಡಿದ್ರು ಅವ್ರು ನಮ್ಮನ್ನು ದಂಡಿಸ್ದಾಗೆ ಗೊತ್ತಿದ್ರು ಬಿಟ್ಬಿಟ್ರಲ್ಲ ಅನ್ನೋದು ಅದೇ ಒಂದು ಕ್ಷಮಾಪಣೆ ಅವರಿಗೆ ಕೊಟ್ಟಿರೋ. ಹೃದಯಾಂತರಾಳದಿಂದ ಅವರು ಫ್ರೀ ಆಗ್ತಾರೆ. ಅದರಿಂದ ಹಳೆ ಒಡಂಬಡಿಕೆಯಲ್ಲೂ ಕೂಡ ಯುದ್ಧ ನನ್ನದು, ನೀವು ಸುಮ್ಮನೆ ಇರ್ರಿ ಅಂತ ಹೇಳ್ತಾರೆ. ಕಾರಣ ಏನಂದರೆ ಮೌನವೇ ಜ್ಞಾನ ಅಂತ ಹೇಳ್ತಾರೆ. ಕಾರಣ ಏನಂತ ಹೇಳಿದ್ರೆ ಮೊಯಿ ತೀರಿಸುವುದು ದೇವರ ಕೆಲಸ. ಕಡೆದಾಗಿ ನೋಡುವುದಾದರೆ ಅವ್ರನ್ನ ಏನಾದರೂ ದೇವರ ಮಕ್ಕಳಿಗೆ ವಿರೋಧವಾಗಿ ಬಂದಾಗ ಅದನ್ನು ದೇವರು ಮೊಯ್ ತೀರಿಸ್ತಾರೆ. ಒಂದು ಸೇವಕರು ಹೇಳಿದ್ರು, ಅದನ್ನು ಹೇಳಿ ಪ್ರಾರ್ಥನೆ ಮಾಡೋಣ. ಒಂದು ವ್ಯಕ್ತಿ ದೇವರ ಮಕ್ಕಳಿಗೆ ವಿರೋಧವಾಗಿ ಎಷ್ಟೋ ಹಿಂಸೆಗಳು ಆಪತ್ತುಗಳು ಮಾಡ್ತಿದ್ದಾಗ ಅವನು ಸೈಲೆಂಟಾಗಿದ್ದರೆ ಭಾಳ ಡೇಂಜರು. ಅವನೇನಾದರೂ ಮಾತಾಡಿದ್ರೆ ಆ್ಯಕ್ಷನಿಗೆ ಬಂದರೆ ಪರವಾಗಿಲ್ಲ, ಯಾಕಂದರೆ ಅವನು ಪ್ರೇಯರ್ ಮಾಡ್ಕೊಂಡು ಸೈಲೆಂಟಾಗಿರೋದ್ರಿಂದ ದೇವರು ಅಲ್ಲಿ ಮುಂದೆ ಇಡೋದ್ರಿಂದ ದೇವರು ಸುಮ್ಮನೆ ಇರೋದಿಲ್ಲ. ದೇವ್ರ ಮಕ್ಕಳಿಗೆ ವಿರೋಧವಾಗಿ ಇದ್ದಾಗ ಅವರು ಆಟವನ್ನು ಅವರು ಆಡಬೇಕಾಗುತ್ತೆ. ಅವರು ಸೃಷ್ಟಿಕರ್ತನು, ಅವ್ರಿಗೆ ಗೊತ್ತು ಫ್ಯೂಚರು. ಈ ಮನುಷ್ಯ ಬರೀ ಅವು ಅರವತ್ತು ಎಪ್ಪತ್ತು ಇರೋದು, ಇದರಲ್ಲಿ ಭಾಳ ಕೊಟ್ಟಿರೋದನ್ನು ಇಂಥ ಇರೋದನ್ನು ಸರಿಯಾಗಿ ಕುಟುಂಬ ನಡೆಸೋದಕ್ಕೆ ಬಾಳೋದಕ್ಕೆ ಗೊತ್ತಿಲ್ಲದೆ ಹೆಂಗೆ ಬೇಕಾದ್ರೂ ಹಂಗೆ ಬಾಳೋರಿಗೆ ದೇವ್ರು ಕೊಡ್ತಾರೆ ಪೆಟ್ಟು. ಪ್ರಾರ್ಥನೆ ಮಾಡೋಣ. ಸುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆ, ದೇವರು ಕ್ಷಮಿಸಿದಾಗೆ ಸ್ಥೈವನ್ನು ಕ್ಷಮಿಸಿದಾಗೆ ಇವಾಗ ಹೇಳಿದ ಈ ಜನ್ರೇಷನ್ನಲ್ಲಿ ಎಲ್ಲರೂ ಗಂಡನನ್ನು ಕೊಂದರೂ ಕೂಡ ಕ್ಷಮಿಸಿದಾಗೆ ಯೇಸುವೆ, ನಾವು ಮೌನವಾಗಿದ್ದು ಕೊಲೆ ಮಾಡಿದ್ರೇ ಸತ್ತು ಸಾಯಿಸಿದ್ರೇ ಅವ್ರು ಕ್ಷಮಿಸ್ತಾ ಇದ್ದಾರೆ. ನಾವು ಕೂಡ ಮೌನವಾಗಿದ್ದರೆ ಯುದ್ಧ ನಿನ್ನದು, ಅವ್ರ ಮನ ತಿರುಗಿ ಬರಲಿ. ಹೆಂಗಿದ್ರೂ ಮರಣ ಅನ್ನೋದಿದೆ, ಪಾಪದಿಂದ ಸತ್ತರೆ ನರಕ, ಇಲ್ಲದೆ ಹೋದರೆ ಪರಲೋಕ ರಾಜ್ಯ. ಈ ಸ್ವಭಾವದಲ್ಲಿ ನಮ್ಮನ್ನು ಬೆಳೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್.